ಶಿಕ್ಷಣ, ಸಂಘಟನೆ ಮತ್ತು ಒಗ್ಗಟ್ಟಿನಿಂದ ಮಾತ್ರ ಲಿಂಗಾಯತ ಸಮುದಾಯದ ಏಳಿಗೆ ಸಾಧ್ಯ. ಹೊಸಕೋಟೆ ನಗರದಲ್ಲಿ ನಡೆದ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ಜಿಲ್ಲಾ ಮತ್ತು ತಾಲೂಕು ಪದಾಧಿಕಾರಿಗಳ ಅಭಿನಂದನಾ ಸಮಾರಂಭದಲ್ಲಿ ಬಸವ ಕಲ್ಯಾಣ ಪೀಠಾಧಿಪತಿಗಳಾದ ಮಹದೇವಸ್ವಾಮಿ ಅಭಿಮತ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ನಗರದ ಜೆಸಿ ವೃತ್ತದಲ್ಲಿರುವ ವೆಂಕಟಾದ್ರಿಯ ಪಾರ್ಟಿ ಹಾಲ್ನಲ್ಲಿ ಹೊಸಕೋಟೆ ತಾಲೂಕು ಸಮಸ್ತ ಲಿಂಗಾಯತ ಸಮುದಾಯದಿಂದ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ಜಿಲ್ಲಾ ಮತ್ತು ತಾಲೂಕಿನ ನೂತನ ಪದಾಧಿಕಾರಿಗಳ ಅಭಿನಂದನಾ ಸಮಾರಂಭ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಜಿಲ್ಲಾ ಘಟಕಕ್ಕೆ ತಾವರೆಕೆರೆಯ TS Rajashekhar ಅವರು, ದೇವಲಾಪುರದ ಸುವರ್ಣರವರು, ದೊಡ್ಡನಲ್ಲಾಳ ರಾಜಶೇಖರ್ ರವರು ಆಯ್ಕೆಯಾಗಿದ್ದು, ತಾಲೂಕು ಪದಾಧಿಕಾರಿಗಳಾಗಿ ಓರೋಹಳ್ಳಿಯ ಮಲ್ಲಿಕಾರ್ಜುನರವರು, ಚಿಕ್ಕನಹಳ್ಳಿಯ ಗುರುಬಸಪ್ಪನವರು, ಹೊಸಕೋಟೆಯ ದಯಾನಂದ್ ಕುಮಾರ್ ಅವರು, ಹೊಸಕೋಟೆಯ ಕುಮಾರ್ ಅವರು, ಗೊಟ್ಟಿಪುರ ಭಾರತಿ ಮಂಜುನಾಥ್ ರವರು, ಅಟ್ಟೂರು AC Manjunath ರವರು, ಕೆಮಳಗಾನಹಳ್ಳಿಯ ಪ್ರವೀಣ್ ರವರು, ಕೆಮಳಗಾನಹಳ್ಳಿ ಮಂಜುನಾಥ್ KM ರವರು, ತಾವರೆಕೆರೆ ಬಸವಪ್ರಕಾಶ್, ನಂದೀಶಪ್ಪ ತಾವರೆಕೆರೆ, ವಿಜಯ ನಾಗರಾಜ್ ತಾವರೆಕೆರೆ, ನಕ್ಕನಹಳ್ಳಿ ನಾಗೇಶ್ ರವರು, ಸೊನ್ನೆಬೈಚನಹಳ್ಳಿ ಮಂಜುನಾಥ್ ರವರು, ಸೊನ್ನೆಬೈಚನಹಳ್ಳಿಯ ವಿದ್ಯಾ, ಓರಹಳ್ಳಿ ಬಿಂದು, ಓರಹಳ್ಳಿಯ ಶೈಲಾ, ನಂದಗುಡಿಯ ದಾಕ್ಷಾಯಿಣಿ, ಚಂದ್ರಶೇಖರ್ ಗೊಣಕನಹಳ್ಳಿ, ಬಸವರಾಜ್ರವರು ಗೊಣಕನಹಳ್ಳಿ, ಚಡಿಗೇನಹಳ್ಳಿ ವೀಣಾರವರು ಮತ್ತು ದೊಡ್ಡನಾಳ ಶಂಕರ್ ರವರು ಆಯ್ಕೆಯಾಗಿದ್ದು, ಇವರನ್ನು ಬಸವ ಕಲ್ಯಾಣ ಮಠದ ಪೀಠಾಧ್ಯಕ್ಷರಾದ ಮಹಾದೇವ ಸ್ವಾಮಿಗಳು ಸೇರಿದಂತೆ ಸಮಸ್ತ ಲಿಂಗಾಯತ ಬಂಧುಗಳು ಅಭಿನಂದಿಸಿ ಶುಭ ಕೋರಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಬಸವ ಕಲ್ಯಾಣ ಪೀಠಾಧ್ಯಕ್ಷರಾದ ಮಹಾದೇವ ಸ್ವಾಮಿಗಳು ಮಾತನಾಡಿ, ಲಿಂಗಾಯತ ಸಮುದಾಯ ಸಮಗ್ರವಾಗಿ ಏಳಿಗೆ ಆಗಬೇಕಾದರೆ ಮೂಲಭೂತವಾಗಿ ಶಿಕ್ಷಣವನ್ನು ನೀಡಬೇಕು. ಜೊತೆಗೆ ಎಲ್ಲರೂ ಕೂಡ ಸಂಘಟಿತರಾಗಿ ಒಗ್ಗಟ್ಟಿನಿಂದ ಕೂಡಿ ಆರ್ಥಿಕವಾಗಿ ದುರ್ಬಲರನ್ನು ಮೇಲೆತ್ತುವ ಪ್ರಯತ್ನಗಳಾಗಬೇಕು, ಆರೋಗ್ಯ ಶಿಬಿರಗಳನ್ನು ನಡೆಸಬೇಕು. ಜೊತೆಗೆ ಅರ್ಧಕ್ಕೆ ನಿಂತಿರುವ ಬಸವ ಭವನದ ಕಾಮಗಾರಿ ಪೂರ್ಣಗೊಳ್ಳುವಂತಾಗಬೇಕು ಎಂದು ಕಿವಿ ಮಾತನ್ನು ನೀಡಿದ್ದಾರೆ. ಲಿಂಗಾಯತ ಎಂಬುದು ಕೇವಲ ಒಂದು ಸಮುದಾಯವಲ್ಲ, ಅದೊಂದು ಧರ್ಮವಾಗಿದ್ದು ಪಂಚಾಚಾರ ಸೇರಿದಂತೆ ಧರ್ಮದ ಅನುಕರಣೆಗಳನ್ನು ಮಾಡಬೇಕಾಗಿದೆ ಎಂದು ಸಲಹೆ ನೀಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಅಧ್ಯಕ್ಷರಾದ ಮಲ್ಲಿಕಾರ್ಜುನರವರು, ಉಪಾಧ್ಯಕ್ಷರಾದ ಗುರುಬಸಪ್ಪನವರು ಮಾತನಾಡಿ, ಲಿಂಗಾಯತ ಸಮುದಾಯದ ಸಮಗ್ರ ಏಳಿಗೆಗಾಗಿ ಶೈಕ್ಷಣಿಕವಾಗಿ ಪ್ರಗತಿ ಅವಶ್ಯಕವಿದ್ದು, ಪ್ರತಿಭಾ ಪುರಸ್ಕಾರಗಳ ಮೂಲಕ ಮತ್ತು ಬಡವರಿಗೆ ಆರ್ಥಿಕ ನೆರವನ್ನು ನೀಡುವುದಲ್ಲದೆ ಸಮುದಾಯದ ವಿವಿಧ ಸಂಘಗಳನ್ನು ಒಗ್ಗೂಡಿಸಿ ಬಾಕಿ ಇರುವ ಬಸವಭವನವನ್ನು ಕಾಮಗಾರಿ ಪೂರ್ಣಗೊಳಿಸುವ ವ್ಯವಸ್ಥೆ ಮಾಡಲಾಗುವುದು. ಜೊತೆಗೆ ಕೇವಲ 400 ಸದಸ್ಯತ್ವವಿದ್ದು ಆ ಸದಸ್ಯವನ್ನು 3000 ಮಾಡುವ ಗುರಿಯನ್ನು ಹೊಂದಲಾಗಿದೆ ಎಂದರು.
ವೀರಶೈವ ಮಹಾಸಭಾದಿಂದ ಹೊಸಕೋಟೆ ತಾಲೂಕು ಘಟಕದ ಜನಗಳ, ನಮ್ಮ ಪ್ರಜೆಗಳೆಲ್ಲ ಸೇರಿ ನಮ್ಮನ್ನು ತಾಲೂಕು ಘಟಕದ ಅಧ್ಯಕ್ಷರಾಗಿ ನೇಮಕ ಮಾಡಿದ್ದಾರೆ. ಇದರಿಂದ ನಾವು ನಮ್ಮ ಘಟಕ, ನಮ್ಮ ವೀರಶೈವ ಮಹಾಸಭಕ್ಕೋಸ್ಕರವಾಗಿ ಶ್ರಮಪಟ್ಟು ದುಡಿತೀವಿ.
ನಮ್ಮ ಜನಾಂಗದ ಒಂದು ಒಗ್ಗಟ್ಟು ಇನ್ನೊಂದು ಎಲ್ಲ ಮಾಡಿ ಮುಂದೆ ಏಳಿಗೆ ನಮ್ಮ ಅಭಿವೃದ್ಧಿ ಕಾರ್ಯಗಳನ್ನ ಮಾಡಿ ನಾವು ನಮ್ಮ ಜನಗಳನ್ನು ಗುರುತಿಸಿ ಒಂದು ಒಳ್ಳೆಯ ಕಾರ್ಯಕ್ರಮ ಮಾಡಬೇಕು ಅಂತ ಪ್ರಯತ್ನ ಪಡ್ತೀವಿ.
ಯಾವುದೇ
ಇವೆಲ್ಲ ನಾವು ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡ್ತೀವಿ. ಪ್ರತಿಭಾ ಪುರಸ್ಕಾರ ಕೊಡ್ತೀವಿ. ಈ ಬಡ ಜನಗಳನ್ನು ಸ್ವಲ್ಪ ಗುರುತಿಸಿ ಅವ್ರಿಗೆ ಒಳ್ಳೆಯ ಒಂದು ಮನೋಭಾವ ತಿಳಿಸಿ ಅವ್ರನ್ನ ಸ್ವಲ್ಪ ಮೇಲೆ ತಕ್ಕ ಮಾಡ್ತೀವಿ. ನಮ್ಮ ತಾಲೂಕಿನಾಗ ಬರೀ 540
440.
ಸದಸ್ಯತ್ವ ಇರೋದು. ಅದನ್ನು ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡಿ ಒಂದು 2000 ಮೆಂಬರ್ಶಿಪ್ ಮಾಡಿಸ್ಬೇಕು ಅಂತ ಪ್ಲಾನ್ ಮಾಡ್ಕೊಂಡಿದ್ದೀವಿ.
ಭಾರತ ವೀರಶೈವ ಮಹಾಸಭಾ ಜಿಲ್ಲಾ ಘಟಕ ಮತ್ತು ತಾಲೂಕು ಘಟಕ ಇವತ್ತು ಸನ್ಮಾನ ಸಮಾರಂಭ ಮತ್ತು ಈ ಅವರು ಆಯ್ಕೆಯಾಗಿರ್ತಕ್ಕಂಥ ಪ್ರಮಾಣ ಪತ್ರಗಳನ್ನು ಸ್ವೀಕಾರ ಮಾಡಿದ್ವಿ. ಆಮೇಲೆ ನಮ್ಮ ತಾಲೂಕಿನಲ್ಲಿ ಇರ್ತಕ್ಕಂಥ ಲಿಂಗಾಯತ ಸಮಾಜ ಅಖಿಲ ಭಾರತ ವೀರಶೈವ ಮಹಾಸಭಾದಕ್ಕೆ ಮುಂದಿನ ದಿನಗಳಲ್ಲಿ ಅತಿ ಹೆಚ್ಚು ಅಂಕ ಬಡ ಮಕ್ಕಳು ಅತಿ ಹೆಚ್ಚು ಅಂಕ ತಗೊಂಡಿರೋರಿಗೆ ಅವರಿಗೆ ಪ್ರತಿಭಾ ಪುರಸ್ಕಾರಗಳು, ಆಮೇಲೆ ಸದಸ್ಯತ್ವಗಳು, ಆಮೇಲೆ ಯಾರಿಗಾದರೂ ನಮ್ಮ ಜನಾಂಗದಲ್ಲಿ ಭಾಳ ಬಡವರಾಗಿರ್ತಕ್ಕಂಥವ್ರಿಗೆ ಸಮಾಜ ಗುರುತಿಸ್ಬಿಟ್ಟು ಅವರಿಗೆ ನಾವು ನೆರವು ಕೊಡಬೇಕಂತ ತೀರ್ಮಾನ ಮಾಡಿದ್ವಿ. ಮುಂದಿನ ದಿನಗಳಲ್ಲಿ ಹೊಸಕೋಟೆ ತಾಲೂಕಲ್ಲಿ ಇನ್ನೂ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ನಮ್ಮ ಜನಾಂಗ ಸೇರಿಸ್ಬಿಟ್ಟು ಒಳ್ಳೆ ಸಂಘಟನೆ ಮಾಡಿ ದೊಡ್ಡ ಫಂಕ್ಷನ್ ಮಾಡಬೇಕಂತ ನಮ್ಮದೊಂದು. ಅದನ್ನು ಈಗ ಯಾರು ಇನ್ಚಾರ್ಜು ತೊಗೊಂಡಿದ್ದಾರೆ ಈಗ ತಾಲೂಕು ಹೊಸಕೋಟೆ ತಾಲೂಕು ಇದರಲ್ಲಿ ನೆಕ್ಸ್ಟ್ ಎಲ್ಲ ಸಂಘಗಳೂ ನಾವು ತಾಲೂಕಿನಲ್ಲಿರ್ತಕ್ಕಂಥ ನಮ್ಮ ವೀರಶೈವ ಬಸವ ಸಂಘ ಇರ್ಬೋದು, ವೀರಶೈವ ಸಮಾಜ ಸಂಘ ಇರ್ಬೋದು, ಯುವಕರ ಸಂಘ ಇರ್ಬೋದು, ಆಮೇಲೆ ಇಲ್ಲಿ ನೌಕರ ಸಂಘ ಇರ್ಬೋದು, ಎಲ್ಲ ಸಂಘದವ್ರನ್ನೂ ಒಂದು ಸಲ ಮೀಟಿಂಗ್ ನಾವು ಕರೆದ್ಬಿಟ್ಟು ಆ ಒಂದು ಇದ್ರ ಬಗ್ಗೆ, ಭವನದ ಬಗ್ಗೆ ಮಾತಾಡಿ ಮುಂದೆ ಬಸವ ಭವನದ ಬಗ್ಗೆ ಮಾತಾಡಿ ಮುಂದುವರ್ಸ್ಕೊಂಡು ಹೋಗಲಿಕ್ಕೆ ಅವ್ರಿಗೆ ಅವಕಾಶ ಮಾಡಿಕೊಡಲಿಕ್ಕೆ ನಾವು ನೆರವು ಕೊಡ್ತೀವಿ.
ವೀರಶೈವ ಕಾರ್ಮಿಕ ಸಂಘ ಇರ್ಬೋದು, ನೌಕರ.